ಬೆಳಗಾವಿಯಲ್ಲಿ ಎರಡನೇ ದಿನವೂ ಕೂಡ ಅನ್ನದಾತರ ಧರಣಿ ಮುಂದುವರೆದಿದೆ. ರಾಜ್ಯ ಹೆದ್ದಾರಿಯನ್ನು ತಡೆದು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬಿಗೆ ನಿಗದಿತ ಬೆಲೆ ನೀಡುವಂತೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಗುರ್ಲಾಪುರ ಕ್ರಾಸ್ ಬಳಿ ರೈತರು ಜಮಾವಣೆಗೊಂಡಿದ್ದಾರೆ. ಹಸಿರು ಸೇನೆ ಸೇರಿ ರೈತ ಸಂಘಟನೆಗಳು ಭಾಗಿಯಾಗಿವೆ. ಸ್ಥಳಕ್ಕೆ ಸಕ್ಕರೆ ಸಚಿವರು ಆಗಮಿಸುವಂತೆ ಪಟ್ಟು ಹಿಡಿದಿದ್ದಾರೆ. ನಿಪ್ಪಾಣಿ ಮುದೋಳ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಸಾವಿರಾರು ರೈತರು. ಗುರ್ಲಾಪುರ ಕ್ರಾಸ್ ಬಳಿ ಜಮಾವಣೆಗೊಂಡಿದ್ದಾರೆ ರೈತರು. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಹಸಿರು ಸೇನೆ ಸೇರಿದಂತೆ ರೈತಪರ ಸಂಘಟನೆಗಳಿಂದ ನಡೀತಾ ಇರುವಂತಹ ಪ್ರತಿಭಟನೆ ಇದು. ಒಂದು ಟನ್ ಕಬ್ಬಿಗೆ 3,500 ರೂಪಾಯಿ ನೀಡುವಂತೆ ರೈತರು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರಿಂದ ಬಿಗಿ ಬಂದೋಬಸ್ತನ್ನು ಕೂಡ ಕೈಗೊಳ್ಳಲಾಗಿದೆ.
ನಾಚಿಕೆ ಆಗುದಿಲ್ಲ. ಇಲ್ಲಿ ಮಗಲಾಗ 20, 30, 40 ಕಿಲೋಮೀಟರ್ ಮಹಾರಾಷ್ಟ್ರದವ್ರ 500 ರೂಪಾಯಿ, 3500 ರೂಪಾಯಿ ಕಬ್ಬು ಒಯ್ಯತ್ತಾರು.
ಗುರ್ಲಾಪುರ ಕ್ರಾಸ್ ಬಳಿ ರೈತರು ಸೇರಿರುವಂಥ ದೃಶ್ಯಾವಳಿಗಳು.
ನಾವ ಎಲ್ಲಾ ಕಬ್ಬು ಬೆಳೆಗಾರರಿಗೆ ವಿನಂತಿ ಮಾಡ್ತಾ ಇದೀವಿ. ಮತ್ತೆ ಇವತ್ತು 1 ಲಕ್ಷ ಜನ ಕಬ್ಬು ಬೆಳೆಗಾರ ಸೇರತ್ತು. ಪ್ರಭಾಕರ್ ಕೋರೆ ಅವರ ಇಡೀ ಈ ಕಬ್ಬು ಬೆಳೆಗಾರ ಸಿಸ್ಟಮೆಟಿಕ್ ಅನ್ನ ಹಾಳು ಮಾಡ್ತಕ್ಕಂತ ಚಟುವಟಿಕೆ ಹುನ್ನಾರನ್ನ ಮಾಡತ್ತಾರೆ ಎನ್ನುವಂತ ವಿದ್ಯಮಾನಗಳು ನಮಗೆಲ್ಲ ಕೂಡ ಗಂಭೀರವಾಗಿ ಕಂಡು ಬಂದವು. ಪ್ರಭಾಕರ್ ಕೋರೆ ಅವರಿಗೆ ಎಚ್ಚರಿಕೆ ಕೊಡ್ತೀವಿ. ಪ್ರಭಾಕರ್ ಕೋರೆ ಅವರ
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಾಳಪ್ಪ, ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಅನ್ನದಾತರ ಆಕ್ರೋಶ ನಿರಂತರವಾಗಿದೆ. ಯಾಕಂತ ಹೇಳಿದ್ರೆ ಹಗಲು ರಾತ್ರಿ ಅನ್ನೋದೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇವರ ಪ್ರತಿಭಟನೆ ಅಥವಾ ಇವರ ಮನವಿಯನ್ನ ಸ್ವೀಕರಿಸೋಕೆ ಸ್ಥಳಕ್ಕೆ ಯಾರಾದ್ರೂ ಬಂದಿದ್ದಾರೆ ಹೇಗೆ?
ಅನ್ನುವಂತ ಒಂದು.
ತಾಲೂಕಿನ ಏನು ಮಹಾಲಿಂಗಪುರ ಮತ್ತು ನಿಪ್ಪಾಣಿ ಹೆದ್ದಾರಿಯಲ್ಲಿ ರೈತರು 2 ದಿನ ಪ್ರತಿಭಟನೆಗೆ ಮುಂದುವರೆದರೆ ಅರ್ಧರಾತ್ರಿ ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಯಾವುದೇ ಅಧಿಕಾರಿಗಳಲ್ಲಿ ಬರದೆ ಒಂದು ನಿಜಕ್ಕೂ ಒಂದು ದುಃಖಕರ ಸಂಗತಿಯಾಗಿದೆ. ರೈತ ಬೆಳೆದ ಬೆಲೆಗೆ ವೈಜ್ಞಾನಿಕವಾದ ಬೆಲೆ ಸಿಗ್ತಾ ಇಲ್ಲ ಅಂತ ರೈತರು ಜನಾಕ್ರೋಶಗೊಂಡು ಏನೋ ಒಂದು 10,000ಕ್ಕೂ ಹೆಚ್ಚು ರೈತರು ಬೀದಿಗಿಳಿದು ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದ್ ಕಡೆ ನೋಡಿದ್ರೆ ಜಿಲ್ಲಾ ಉಸ್ತುವಾರಿ ಅವರು ಬರ್ತಾ ಇಲ್ಲ, ಒಂದ್ ಕಡೆ ನೋಡಿದ್ರೆ ಜಿಲ್ಲಾಧಿಕಾರಿಗಳು ಬಂದು ಮನವಿಯನ್ನು ಸ್ವೀಕಾರ ಮಾಡ್ಕೊತಾ ಇಲ್ಲ, ವೈಜ್ಞಾನಿಕವಾಗಿ ಬೆಲೆ ಕೊಡ್ತಾ ಇಲ್ಲ, ಅದಕ್ಕೆ ಆದಂತ ಕಾನೂನು ಸಮಿತಿ ರಚನೆ ಮಾಡ್ತಾ ಇಲ್ಲ ಅಂತೇಳಿ ರೈತರು ಈಗಾಗಲೇ ಪ್ರತಿಭಟನೆಗೆ ದಂಗೆ ಎದ್ದಿದ್ದಾರೆ. ರೈತರ ಪ್ರತಿಭಟನೆ ಈಗಾಗಲೇ ಒಂದು ದೊಡ್ಡ ಪ್ರಮಾಣದಲ್ಲಿ ಹೊರಟಿದೆ. ಯಾಕಂದ್ರೆ ಫ್ಯಾಕ್ಟರಿಗಳು ವೈಜ್ಞಾನಿಕ ಬೆಲೆಯನ್ನು ನಿಗದಿತ ಮಾಡಬೇಕು, 3,500 ನಮಗೆ ಬೆಲೆಯನ್ನು ಒಂದು ಟನ್ನಿಗೆ ಕೊಡ್ಬೇಕಂತ ರೈತರು ಪಟ್ಟನ್ನು ಹಿಡಿದಿದ್ದಾರೆ. ಯಾವತ್ತು 3,500 ಬಿಲ್ಲನ್ನು ಜಿಲ್ಲಾಧಿಕಾರಿಗಳು ಠರಾವು ಪಾಸ್ ಮಾಡ್ತಾರೆ, ಅದೇ ದಿನ ನಾವು ಹೋರಾಟವನ್ನು ಕೈ ಬಿಡ್ತೀವಿ, ಅಲ್ಲಿವರೆಗೆ ನಾವು ಹೋರಾಟವನ್ನು ಕೈ ಬಿಡಲ್ಲ, ಅರ್ಧರಾತ್ರಿ ಆದ್ರೂ ಪ್ರತಿಭಟನೆ ಮಾಡ್ತೀವಿ. ನಾವು ಇನ್ನೂ 5 ದಿನ ಅಲ್ಲ 10 ದಿನ ನಮಗೆ ಇದೇ ತರ ಅವರು ಒಂದು ಕಾಡೋಕೆ ಪ್ರಯತ್ನ ಪಟ್ರೆ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬರ್ಬೇಕು, ಜಿಲ್ಲಾಧಿಕಾರಿಗಳು ಬಂದು ಮನವಿಯನ್ನು ಸ್ವೀಕಾರ ಮಾಡ್ಕೋಬೇಕಂತ ರೈತರು ರಾಜ್ಯ ಹೆದ್ದಾರಿಯನ್ನು ತಡೆದು ಸುಮಾರು 5 ಕಿಲೋಮೀಟರ್ ದೂರಿನಲ್ಲಿ ಒಂದು ಜನ ಆಕ್ರೋಶ ದಂಗೆ ಎದ್ದಿದೆ. ಈಗಾಗಲೇ ಒಂದು ಟ್ರ್ಯಾಕ್ಟರ್ ಕೂಡ ಸುಟ್ಟಿದ್ದಾರೆ, ಟ್ರ್ಯಾಕ್ಟರ್ ಸುಟ್ಟು ಇದನ್ನು ಮಾಡಿದ್ದಾರೆ. ಈಗಾಗಲೇ ರೈತ ಅಲ್ಲಿ ಯಾವುದೇ ತರ ಜಿಲ್ಲಾಧಿಕಾರಿಗಳು ಬಂದಿಲ್ಲ, ಯಾರು ಬಂದಿಲ್ಲ, ಆ ಕಡೆ ಫ್ಯಾಕ್ಟರಿ ಅವರು ತಿರುಗಿ ನೋಡಿಲ್ಲ. ಅದಕ್ಕಾಗಿ ಏನು ರೈತ ಸಂಘ ಮುಖಂಡರು ಮತ್ತು ರೈತರು ಜನ ಒಂದು ಆಕ್ರೋಶ ಹೇಳುವಂತ ಕೆಲಸ ಮಾಡ್ತಾ ಇದ್ದಾರೆ. Sampath Kumar.
Thank you Balappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬೆಳೆಗಾರ ಸಿಸ್ಟಮೆಟಿಕ್ ಅನ್ನ ಹಾಳು ಮಾಡ್ತಕ್ಕಂಥ ಚಟುವಟಿಕೆ ಹುನ್ನಾರನ್ನ ಮಾಡತ್ತೀರಿ ಅನ್ನುವಂತ ವಿದ್ಯಮಾನಗಳು ನಮಗೆಲ್ಲ ಕೂಡ ಗಂಭೀರವಾಗಿ ಕಂಡು ಬಂದವು. ಪ್ರಭಾಕರ್ ಕೋರೆ ಅವರಿಗೆ ಎಚ್ಚರಿಕೆ ಕೊಡ್ತೀವಿ.